ಉಗಾರ್ಬಿಕೆಯಲ್ಲಿ ಹುಲ್ಲೋಳಿ ಅರಿಹಂತ ಸಹಕಾರಿಯ ನೂತನ ಕಟ್ಟಡದ ಉದ್ಘಾಟನೆ. ಎಲ್ಲರ ಸಹಕಾರದೊಂದಿಗೆ ಸಂಘವು ಪ್ರಗತಿ ಹೊಂದಲಿ: ಜಿನಸೇನ ಸ್ವಾಮೀಜಿ. ಗ್ರಾಹಕರ ಮತ್ತು ಸಂಘದ ಸದಸ್ಯರ ಸಹಕಾರದೊಂದಿಗೆ ಅರಿಹಂತ ಸೌಹಾರ್ದ ಸಹಕಾರಿ ಸಂಘವು ಪ್ರಗತಿ ಪಥದತ್ತ ಸಾಗಿ ಎತ್ತರೆತ್ತರಕ್ಕೆ ಬೆಳೆದು ಸುವರ್ಣ ಮಹೋತ್ಸವ ಆಚರಿಸುವಂತಾಗಲಿ ಎಂದು ನಾಂದನಿ ಜೈನ ಸಂಸ್ಥಾನ ಮಠದ ಪರಮಪೂಜ್ಯ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯರು ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಉಗಾರ್ಬುದ್ರು ಗ್ರಾಮದಲ್ಲಿ ಹುಕ್ಕೇರಿ ತಾಲೂಕಿನ ಹುಲ್ಲೋಳಿಯ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ಉಗಾರ್ ಶಾಖೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಿದ್ದರು.
ಹೊಸ ಕಟ್ಟಡದ ಶುಭಾರಂಭ ಕಾರ್ಯಕ್ಕೆ ತಾವೆಲ್ಲರೂ ಅನುಮೋದನೆ ಮಾಡಲಿಕ್ಕೆ ಸೇರಿದಂಥ ಜನರು. ಈಗಾಗಲೇ ಸಂಸ್ಥೆ ಬಗ್ಗೆ, ಸಂಸ್ಥೆದ ಕಾರ್ಯದ ಬಗ್ಗೆ, ಸಂಸ್ಥೆದಲ್ಲಿ ನಡೆದಂಥ ಚಟುವಟಿಕೆ ಬಗ್ಗೆ ತಮ್ಮೆಲ್ಲರಿಗೆ ಪೂರ್ವ ವಕ್ತಾರರು ತಿಳಿಸಿದ್ದಾರೆ. ಈ ಅರ್ಹಂತ ಭಗವಂತರ ಶುಭ ಹೆಸರದಿಂದ ನಡೆಸಿದಂಥ ಈ ಸಂಸ್ಥೆ, ಪೂರ್ವವಕ್ತಾಗಳು ಹೇಳಿದರು, ಬಿಸಿ ಪ್ರಾರಂಭ ಮಾಡಿ ಆಮೇಲೆ ಈ ಸಂಸ್ಥಾಕವನ್ನ ಜನ್ಮ ಕೊಟ್ಟಿದ್ದಾರಂತ. ಯಾವ ಸಮಯಕ್ಕೆ ಭಾವವನ್ನ ಈ ವೇದಿಕೆ ಮೇಲಿರುವಂತ ಮತ್ತು ಸಂಸ್ಥಾದ ಸಹಕಾರಿಯವರಿಗೆ ಆ ಭಾವ ಬತ್ತು, ಅದೇ ತರ ಇಲ್ಲಿ ಕುತ್ತದಂತ ಎಲ್ಲ ಜನಸಮುದಾಯಕ್ಕೆ ಈ ಸಂಸ್ಥಾದಲ್ಲಿ ತಮ್ಮ ಸಹಕಾರ್ಯವನ್ನ ನೀಡಿ ಈ ಸಂಸ್ಥಾ ಕೂಡ ಆ ಸಸ್ಯದಿಂದ ವಟವೃಕ್ಷ ಆಗಬೇಕು ಅಂತ ಭಾವವನ್ನ ತಮ್ಮ ಮನಸ್ಸಿನಲ್ಲಿ ಬಂದ ಈ ಅರ್ಹಂತ ಭಗವಂತರ ಸಂಸ್ಥೆಗೆ ಒಂದು ದೊಡ್ಡ ಸಂಸ್ಥೆ ಮಾಡಬೇಕು ಅಂತ ಭಾವ ತಮ್ಮೆಲ್ಲೇ ಮನಸ್ಸಲ್ಲಿ ಬಂದ ಈ ಸಂಸ್ಥೆ ನಡೆಸಿಕೊಡ್ಬೇಕು. ಸ್ವಂತ ಜಾಗದಲ್ಲೇ ಕಟ್ಟಡ ಮಾಡಿ 5 ಸಂಸ್ಥೆಗಳನ್ನು ಚಾಲನೆ ಮಾಡಿದರು ಮತ್ತು ಲಾಸ್ಟಿಗೆ 0 ಬರುತ್ತೆ. 0 ಅಂದ್ರ ಇಷ್ಟು ಸಂಸ್ಥೆದಲ್ಲಿ 10 ಸಂಸ್ಥೆದಲ್ಲಿ ಒಂದು ಸಂಸ್ಥಾ ಮುಗಿದು ಮುಳುಗಿಲ್ಲ ಅಂದ್ರೆ 0 ಸಂಸ್ಥಾ ಮುಳುಗಿದೆ ಅಂತ. ಇದ ಮಹಾವೀರ್ ಭಗವಂತರ 2550ನೇ ನಿರ್ವಾಣ ಮಹೋತ್ಸವವನ್ನ ಈ ಅರ್ಹಂತ ಸಂಸ್ಥಾ ಕೂಡ ಅತ್ಯಂತ ಚೆನ್ನಾಗಿ ರೀತಿಯಿಂದ ಅದ ಮಹೋತ್ಸವವನ್ನು ತಮ್ಮ ಸಂಸ್ಥೆ ಮುಖಾಂತರ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಆನಂದ. ಧರ್ಮಶ್ರೀ ಬಂದು ಆತ್ಮನ ಅವತ್ತು ಆಗಲೇ ಅರಿಹಂತ ಸಂಸ್ಥಾಗ ಓಪನಿಂಗ್ ನಾವು ಹೋಗ್ಬೇಕಂತಂದ್ರೆ ಇವರು ಇವತ್ತವರೆ ತನಕ 25 ವರ್ಷ ಅತ್ಯಂತ ಪ್ರಾಮಾಣಿಕತೆಯಿಂದ ಈ ಸಂಸ್ಥಾವನ್ನ ನಡೆಸ್ತಾ ಇದ್ದಾರೋ, ಅದಕ್ಕೆ ನಮಗೂ ಕೂಡ ಅವನ ಭಾವ ಅರಿಸ್ತು ಈ ಸಂಸ್ಥೆ ಓಪನಿಂಗ್ ಹೋಗ್ಬೇಕಂತ. ಎರಡನೇದಂದ್ರ ನಾನು ಹುಟ್ಟಿ 25 ವರ್ಷ ಆಯ್ತು, ಈ ಸಂಸ್ಥೆ ಹುಟ್ಟಿ 25 ವರ್ಷ ಆಯ್ತು. ಸಿಲ್ವರ್ ಜುಬ್ಲಿ ನೀವು ಆಚರಿಸ್ತಾ ಇದ್ದೀರಿ. ನಾವು ನಮ್ಮ ಜೀವನದಲ್ಲಿ ದೀಕ್ಷೆ ತಗೊಂಡು 5 ವರ್ಷ ಕಂಪ್ಲೀಟ್ ಆಯ್ತು. 20 ವರ್ಷದಿಂದ ಮತಿ ಭ್ರಷ್ಟ ಆಗಿತ್ತು, 5 ವರ್ಷದಿಂದ ಮತಿ ಚುನು ಆಗಿದೆ. ಇನ್ನು ಮುಂದೆ ನೀವು ಎಷ್ಟು ಸಂಸ್ಥಾದ ಓಪನಿಂಗ್ ಮಾಡ್ತೀರ, ನಾವು ಬರ್ತೀವಿ ಅಂತ ಹೇಳಂಗಿಲ್ಲ, ಆದ್ರೆ ಅಷ್ಟು ಎಲ್ಲ ಸಂಸ್ಥೆಗೆ ಆಶೀರ್ವಾದ ಇದೆ ಅಂತ ಹೇಳ್ತೇವೆ. ಮತ್ತು ಎಲ್ಲ ಸ್ವಾಮೀಜಿಯವ್ರಿಗೆ ಕರಿತಾ ಇರ್ರಿ, ಎಲ್ಲ ಮಂತ್ರಿಯವ್ರಿಗೆ ಎಲ್ಲರಿಗೂ ಕರಿತಾ ಇರಿ. ಅವರು ಸಹಕಾರ್ಯದಿಂದ, ಅವರು ಮಾರ್ಗದರ್ಶನದಿಂದ ಈ ಸಂಸ್ಥೆ ಉತ್ತರ ಉತ್ತರ ಬೆಳಲಿ ಅಂತ ಒಣ ಭಾವನೆ ಅದೇ.
ನೂತನ ಕಟ್ಟಡವನ್ನು ಶ್ರೀಗಳು ಮತ್ತು ಕಾಗವಾಡ ಶಾಸಕ ರಾಜು ಕಾಗೆ ಸೇರಿದಂತೆ ಉಪಸ್ಥಿತರಿದ್ದ ಗಣ್ಯರು ಸೇರಿ ಉದ್ಘಾಟಿಸಿದರು.
ಅರಿಯನ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹುಲ್ಲೋಳಿ ಶಾಖೆ ಉಗಾರ್ ಬಿಕೆ ಇದರ ನೂತನ ಕಟ್ಟಡದ ಉಗಾರ್ ಶಾಖೆ ಕಟ್ಟಡದ ನೂತನ ಕಟ್ಟಡದ ಉದ್ಘಾಟನೆಯು ನೆರವೇರಲಿದೆ. ಸ್ವಾಮೀಜಿಯವರ ಹಸ್ತದಿಂದ ಹಾಗೂ ಜನಪ್ರಿಯ ಶಾಸಕರಾದ ಭರಮಗೌಡ ಕಾಗೆ ಶಾಸಕರು ಕಾಗವಾಡ ಮತಕ್ಷೇತ್ರ ಹಾಗೂ ಮೋಹನ್ ಶಾ ಮಾಜಿ ಶಾಸಕರು ಕಾಗವಾಡ ಮತಕ್ಷೇತ್ರ, ಶೀತಲ್ಗೌಡ ಪಾಟೀಲ್ ಅಧ್ಯಕ್ಷರು PKPS ಈ ಗಣ್ಯಮಾನ್ಯರಿಂದ ಈಗ ನೆರವೇರಿತು.
ಸಹಕಾರಿಯ ಸ್ಟ್ರಾಂಗ್ ರೂಮ್ ಅನ್ನು ಮಾಜಿ ಶಾಸಕ ಮೋಹನ್ ಶಹಾ, ಸೇಫ್ ಲಾಕರ್ ವ್ಯವಸ್ಥೆಯನ್ನು ದಾದಾ ಚೌಗ್ಲೆ ಮತ್ತು ಕಂಪ್ಯೂಟರ್ ಘಟಕವನ್ನು ಶೀತಲ್ಗೌಡ ಪಾಟೀಲ್ ಇವರು ಉದ್ಘಾಟಿಸಿದರು.
ಚಪ್ಪಾಳೆ. ಅದೇ ರೀತಿ ಮುಂದಿನ ಕಾರ್ಯಕ್ರಮ ಸೇಫ್ ಲಾಕರ್ ಉಗಾರ್ ಶಾಖೆಯ ಸಲಹಾ ಸಮಿತಿ ಅಧ್ಯಕ್ಷರಾದ ದಾದಾ ನೇಮಣ್ಣ ಚೌಗಲಿ ಅವರಿಂದ. ಚೌಗಲಿ ಅವರು ಪ್ರಮುಖ ಗಣ್ಯಮಾನ್ಯರಿಂದ ಸೇಫ್ ಲಾಕರ್ ಉದ್ಘಾಟನೆ. ಈಗ ತಾನೇ ಸ್ಟ್ರಾಂಗ್ ರೂಮ್ ಹಾಗೂ.
ಬಳಿಕ ನಡೆದ ಸಮಾರಂಭದ ಅಧ್ಯಕ್ಷತೆಯನ್ನು ಸಹಕಾರಿಯ ಅಧ್ಯಕ್ಷರಾದ ಜೈಪಾಲ್ ಚೌಗ್ಲೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು.
ಬೆಳೆಸೋಣ, ಪರಿಸರವನ್ನು ಉಳಿಸೋಣ, ಸ್ವಚ್ಛ ಅಭಿಯಾನವನ್ನು ಗೊಳಿಸುವುದರ ಪ್ರತೀಕವಾಗಿ ಸಸಿಗೆ ನೀರೆರೆಯುವ ಕಾರ್ಯಕ್ರಮ, ಎಲ್ಲರೂ ಕೂಡ ಸಸಿಗೆ ನೀರೆರೆಯುವ ಈ ಕಾರ್ಯಕ್ರಮವನ್ನು ನೆರವೇರಿಸಿ.
ಬಳಿಕ ಶಾಲಾ ವಿದ್ಯಾರ್ಥಿನಿಯರು ಪ್ರಾರ್ಥನೆ, ಸ್ವಾಗತ ಗೀತೆ ಹಾಡಿದರು.
ಇಂದಿನ ಸಭೆಗೆ ಆಗಮಿಸಿದ ಅಧ್ಯಕ್ಷರಿಗೆ ಆತ್ಮೀಯವಾದ ಸ್ವಾಗತ.
ನಂತರ ಗಣ್ಯರನ್ನು ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಪುಷ್ಪಗುಚ್ಛವನ್ನ ಅಶೋಕ್ ಪಾಟೀಲ್ ಅವರು ನಮ್ಮ ವೇದಿಕೆ ಮುಂದೆ ಪುಷ್ಪಗುಚ್ಛವನ್ನ ಅಶೋಕ್ ಪಾಟೀಲ್. ಪುಷ್ಪಗುಚ್ಛ ಕೊಡುವಂತ ಸಹಕಾರಿ ನಿಮಿತ್ತ ವಿನಂತಿಸಿಕೊಳ್ತೇನೆ ಶ್ರೀ
ಸಭೆಗೆ ಮುಂದೆ ತರಬೇಕಾಗಿ ವಿನಂತಿ. ಶ್ರೀ.
ಈ ವೇಳೆ ಶಾಸಕ ರಾಜು ಕಾಗೆ ಮಾತನಾಡಿ, ಸಂಘದ ಪ್ರಗತಿಗಾಗಿ ತಾವು ಸಹಕಾರ ನೀಡುವುದಾಗಿ ತಿಳಿಸಿದರು.
ಈಗೆಲ್ಲ ಏನು ಆದ್ರೂ ನಾವೆಲ್ಲ ಲಾಕರ್ದಲ್ಲಿ, ಬ್ಯಾಂಕ್ದಲ್ಲಿ, ಬ್ಯಾಂಕಿನ ವ್ಯವಸ್ಥೆಯಿಂದ ನಮ್ಮ ಆಡಳಿತ ವ್ಯವಸ್ಥೆ ಸುಧಾರಣೆ ಆಗೈತೆ. ಜೊತೆ ಜೊತೆಗೆ ನಾವು ಇವತ್ತು ಕೆಲವೊಂದು ನಿಯಮಾವಳಿಗಳು, ಸರ್ಕಾರದ ಒಂದು ನಿಯಮ ನಿಯಮಾವಳಿಗಳಿಂದ ನಮ್ಮ ಬ್ಯಾಂಕ್ಗಳಿಗೆ ಬಹಳ ತೊಂದರೆಗಳ ಅನುಭವ. ಈಗ ನೋಡ್ರಿ, ಇದು ಸೌಹಾರ್ದ ಸಹಕಾರಗಳಿಗೆ ಒಂದು ತಿದ್ದುಪಡಿಯನ್ನು ತರುವಂತ ಚಿಂತನೆಯನ್ನು ಇವತ್ತು ಸರ್ಕಾರದಲ್ಲಿ ನಡೆದಿದೆ. ಸಹಕಾರ ಕ್ಷೇತ್ರದಲ್ಲಿ ಇವು ಸಂವಾದಗಳಿಗೆ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಮತ್ತು ಅದಕ್ಕೆ ಬಂಧನಗಳು ಹಾಕಿದ್ದಾದ್ರೆ ನೀವು ಮುಂದಿನ ದಿನಮಾನಗಳಲ್ಲಿ ಇವು ಸಹಕಾರ ಕ್ಷೇತ್ರಗಳು ನಡೆದು ನಮಗೆ ಬಹಳ ತೊಂದರೆಗಳಾಗ್ತವೆ. ಈಗ ನೋಡ್ರಿ, ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ದಲ್ಲಿ ಈ ಪ್ರೈವೇಟೈಸೇಷನ್ ಅವರು ನಾವೇನು ಖಾಸಗಿ ಕರೆದ ಈಗ ಶೀತಲ್ ಪಾಟೀಲ್ ಅಂತ ತೆಗ್ದಾರ, ಅಥವಾ ನಿಮ್ಮಲ್ಲಿ ಮತ್ತೊಂದು ಮಗ್ದುಮ್ಗಳು ತೆಗ್ದಾರೆ, ಎಲ್ಲರೂ ತೆಗ್ದಾರೆ. ದುಡ್ಡು ಅನ್ನಕ್ಕೆ ಸರ್ಕಾರದ ಏನೂ ಇಲ್ಲ, ಆದ್ರೆ ಅವ್ರದ್ದು ಕಂಡೀಷನ್ಸ್ ಮಾತ್ರ ಬಹಳ. ಹೌದೇನಲ್ರಿ ಗೌಡ್ರ? ಬಿಲ್ಡಿಂಗ್ ಹಿಂಗಿರ್ಬೇಕು, ಆಟದ ಮೈದಾನ ಹಿಂಗಿರ್ಬೇಕು, ಆಮೇಲೆ ವೃಕ್ಷ.
ಇದೇ ವೇಳೆ ಪ್ರಧಾನ ಕಚೇರಿಯ ನಿರ್ದೇಶಕರು ನ್ಯಾಯವಾದಿಗಳಾದ ಪದ್ಮನಾಭ ಚೌಗ್ಲೆ ಅಧ್ಯಕ್ಷರ ಪರವಾಗಿ ಮಾತನಾಡಿದರು.
ನಮ್ಮ ಸಂಸ್ಥೆ ಕಳೆದ 25 ವರ್ಷಗಳಿಂದ, ಅಂದರೆ ಈಗ ನಾವು ಸಿಲ್ವರ್ ಜುಬ್ಲಿನ ಆಚರಣೆ ಹಂತದಲ್ಲಿದ್ದೇವೆ. ಅಂದ್ರೆ ನಮ್ಮ ಅರಹಂತನಿಗೆ 25 ವರ್ಷ ಈಗ ವೃದ್ಧಾವಸ್ಥೆಯಲ್ಲಿ ನಮ್ಮ ಅರಹಂತಿದ್ದಾನೆ. ಅದನ್ನು ಪಾಲನೆ ಪೋಷಣೆ ಮಾಡಿದಂಥವರೆಲ್ಲ ನೀವೆಲ್ಲ ಬಂಧುಗಳು. ನಮ್ಮ ಅರಹಂತ 25 ವರ್ಷ ಸತತವಾಗಿ 25 ವರ್ಷ ಯಶಸ್ಸನ್ನು ಕಂಡಿದ್ದ ನಾವು. ಯಾಕೆ ಈ ಮಾತನ್ನು ಹೇಳ್ತಂದ್ರೆ ನಮ್ಮ ರಿಕವರಿನ 99% ಇದೆ. ಅದಕ್ಕೆ ಕಾರಣೀಭೂತರು ನಾವು ಅಷ್ಟೇ ಅಲ್ಲ, ಈ ನಿರ್ವಹಣೆ ಮಾಡ್ತಕ್ಕಂಥ ಈ ನಮ್ಮ ಮಂಡಳಿ ಅಷ್ಟೇ ಅಲ್ಲ, ಅದರ ಹೆಚ್ಚಿನ ನಮ್ಮ ಜೊತೆ ಜೊತೆಗೆ ನೀವು ಹೆಚ್ಚಿನ ಭಾಗವನ್ನು ಕಾರ್ಯನಿರ್ವಹಣೆ ಮಾಡ್ತಾ ಅನ್ನುವಂಥ ಈ ಒಂದು ಎಲ್ಲ ಮಹಿಳೆಯರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನೊಂದು ವಿಷಯ ಅಂದರೆ, ಈ ಹುಲ್ಲೋಳಿ ಚಿಕ್ಕ ಮತ್ತು ಚೊಕ್ಕದಂತ ಒಂದು ಗ್ರಾಮ. ನಮ್ಮ ಸಹಪಾಠಿಗಳು ಹೇಳಿದ್ರಿಗೆ 25 ವರ್ಷಗಳಿಂದ ತೆಗೆದು ಅವಾಗೆಲ್ಲ ಮಡ್ಡಿ ಇತ್ತು, ಕಡ್ಡು ಇತ್ತು, ಎಲ್ಲ ಇತ್ತು. ನಾವು ಎಲ್ಲ ಅಲ್ಲೇ ಅವಾಗ ಸಮೀಪ ಎಲ್ಲ ಬಂಧುಗಳು ಹುಕ್ಕೇರಿ ಒಂದು ತಾಲೂಕಲ್ಲಿರತಕ್ಕಂಥ ಒಂದು ಹುಲ್ಲೋಳಿ ಇರ್ಬೋದು, ಶಿರಹಟ್ಟಿ ಇರ್ಬೋದು, ಸಾರಾಪುರ ಇರ್ಬೋದು, ಕಡಟ್ಟಿ ಇರ್ಬೋದು, ಇನ್ನುಳಿದೆಲ್ಲ ಗ್ರಾಮದಿಂದ. ಅವಾಗಿನ ಪರಿಸ್ಥಿತಿ ಯಾರದೇ ಯಾವ ರೀತಿಯಿಂದ ಈಗ ನಮಗೆಲ್ಲ ಕೆಲಸ ಮಾಡ್ತಕ್ಕಂಥ ನಮ್ಮ ಸಹಪಾಠಿಗಳು they are well off. ಇವ್ರ ಪರಿಸ್ಥಿತಿ, ಸಾಂಪತ್ತಿಕ ಪರಿಸ್ಥಿತಿ ಎಲ್ಲರಿಗೂ ಚಲೋ ಇತ್ತು. ಅಂದ್ರೆ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ಅಲ್ಲಿ ಪರಿಸ್ಥಿತಿ ಇದ್ದ ಸರಿ ಇರಲಿಲ್ಲ. ಅವ್ರ ಅಪ್ಲಿಫ್ಟ್ ಮಾಡಬೇಕು, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅವರನ್ನು ಮುಂದೆ ತರಬೇಕು ಅನ್ನೋದು ಏಕಮ ಉದ್ದೇಶದಿಂದ ಈ ಅರ್ಹಂತ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ.
ಈ ಸಮಯದಲ್ಲಿ ಆರ್ಕಿಟೆಕ್ಚರ್ ಬಾಬಾಸಾಬ್ ಪಾಟೀಲ್, ಸಿಎಎಸ್ವಿ ಲಟ್ಟೆ, ಗೌತಮ್ ಪಾಟೀಲ್, ದಾದಾ ಚೌಗ್ಲೆ, ಬಾಬು ಅಕಿವಾಟೆ, ವಿನೋದ್ ಕೋತ್, ಶ್ರೀಮಂತ್ ಎರಂಡೋಲೆ ಸೇರಿದಂತೆ ಸಹಕಾರಿಯ ಪ್ರಧಾನ ಕಚೇರಿಯ ಆಡಳಿತ ಮಂಡಳಿಯ ಸದಸ್ಯರು, ಎಲ್ಲ ಶಾಖೆಗಳ ಸಲಹಾ ಸಮಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಸಹಕಾರಿಯ ಗ್ರಾಹಕರು, ಹಿತೈಷಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ರವೀಂದ್ರ ಚೌಗ್ಲಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮ್ಮ ಶಾಖೆ ಮೇಲೆ ಇಟ್ಟಂತ ಪ್ರೀತಿ ಪ್ರೇಮದಿಂದ ಈ ಶಾಖೆ ನಮ್ಮ ಹರಿಯನ್ ಸವಾಲ್ ಸಹಕಾರಿ ಸಂಘ ಇದು ಪ್ರಾರಂಭವಾದದ್ದು 19 ಜುಲೈ 1999ರಂದು. ಈ ಸಂಸ್ಥೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ನಾವು BC ನಡೆಸ್ತಿದ್ವಿ. BC ಅಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು. BC ಅಂದ್ರೆ ಇಲ್ಲೂ ನಡೆಸ್ತಿರ್ಬೋದು. ಕೆಲವು ಜನ ಸೇರ್ಕೊಂಡು ಹಣ ಕಾಂಟ್ರಿಬ್ಯೂಷನ್ ಮಾಡಿ ಅದರಲ್ಲಿ ಬಂದಂಥ ಮೊತ್ತವನ್ನು ಒಬ್ಬರು 1000 ರೂಪಾಯಿ ತೆಗೆದುಕೊಳ್ಳೋದು ವರ್ಷ ಅಂತ ನಂತರ.
ಆನಂದ್ ಚೌಗ್ಲೆ ಸಹಕಾರಿಯಲ್ಲಿಯ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು.
ನಿಯಂತ್ರಣ ಈ ಹೋಗ್ಬೇಕು. ಅಲ್ಲಿರುವಂತಹ ಆಡಳಿತ ಮಂಡಳಿಯವರು ನಿಷ್ಠೆ, ಪ್ರಾಮಾಣಿಕತೆ ಇದರಿಂದ ಮಾಡಿದ್ದ ಆದ್ರ ಒಂದು ಸಂಸ್ಥೆ ಪ್ರಗತಿ ಸಾಗ್ತದ. ಅದಕ್ಕೊಂದು ಜ್ವಲಂತ ಉದಾಹರಣೆ ಅಂದ್ರೆ ನಮ್ಮ ಸಂಸ್ಥೆ. ರವೀಂದ್ರ ಸರ್ ಹೇಳಿದಂಗೆ ನಮ್ಮ ಊರು 2,500 ಜನಸಂಖ್ಯೆ ಹೊಂದಿದಂಥ ಊರ ಮಡ್ಡಿಗಾಡು ಊರ. ಇವತ್ತು ನಾವು ಸಿಲ್ವರ್ ಜೂಬ್ಲಿ ಏರದಲ್ಲಿ ಇದೀವು. ಅಂಕಿ ಅಂಶಗಳನ್ನ ಸಹ ಅವ್ರು ತಾವು ಹೇಳಿದರು. ನಮ್ಮ ಒಂದು ಸಂಸ್ಥೆ ಯಾವುದೇ ಒಂದು ಬಡ್ಡಿ ಹುಟ್ಟಿಸಿ ರಕ್ತ ಜಗ್ಗಿದಂಗ ಮಾಡಿ ಬಡ್ಡಿ ಹುಟ್ಟಿಸ್ಬೇಕನ್ನುವಂಥ ಸಂಸ್ಥೆ ಅಲ್ಲ. ಕರ್ನಾಟಕ ರಾಜ್ಯದಾಗ ಸೌಹಾರ್ದ ಸಹಕಾರಿ ಇತಿಹಾಸದಾಗ ನಮ್ಮ ಸಂಸ್ಥೆ 11.5, 12, 13%ಲೇ ಸಾಲ ಕೊಡ್ತೀವಿ ನಾವು. ಅದರ ಸದುಪಯೋಗವನ್ನ ನಮ್ಮ ಸದಸ್ಯರು ಪಡ್ಕೋಬೇಕು. ಯಾವ್ಯಾವ್ದು ಈಗ ಇತ್ತಿತ್ತಲಾಗಿ ನ್ಯಾಷನಲ್ ಬ್ಯಾಂಕಿಗೆ ಅಥವಾ ಅರ್ಬನ್ ಬ್ಯಾಂಕ್ ಸಕಟ್ ನಾವು ಕಾಂಪಿಟೇಟಿವ್ ಆಗಿದ್ದೆವು. ಈಗಿನ ಯುಗದಾಗ ಕಾಂಪಿಟೇಟಿವ್ ಇದ್ರನ್ನ ನಮ್ಮದು ನಡೀತದ. ಅದಕ್ಕಾಗಿ 1 ರೂಪಾಯಿದಿಂದ 15 ಲಕ್ಷ, 15 ಲಕ್ಷ ಅದ್ರ ಮೇಲ್ಪಟ್ರೆ 12 ರೂಪಾಯಿ, 50 ಲಕ್ಷ ಮೇಲ್ಪಟ್ರೆ 11.5 ರೂಪಾಯಿ. ನಮ್ಮ ಡಿಪಾಸಿಟ್ಗೆ 9, 9.5 ಕೊಟ್ಟು ತಗೊಂಡು 11.5, 12, 13 ಸಾಲ ಕೊಡ್ತೀವಿ. ಅಂದ್ರೆ ಮಾರ್ಜಿನ್ ಅನ್ನು ಸ್ವಲ್ಪ 2ರಿಂದ 3% ಇಂಥ.
ಡಾಕ್ಟರ್ ರಾಜೇಂದ್ರ ಚೌಗ್ಲೆ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು.
ಅದೇ ಸಂಸ್ಥೆಯ ಒಂದು ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮಕ್ಕೂ ಕೂಡ ತಾವುಗಳು ಸಿಕ್ಕಿರೋದು ನಮ್ಮ ಅಹೋಭಾಗ್ಯವೇ ಹೌದು. ಅದಕ್ಕ ತಾವು ಕೂಡ ತಮ್ಮ ಅಮೂಲ್ಯ ಸಮಯವನ್ನ ನೀಡಿ ಇಲ್ಲಿ ಆಗಮಿಸಿದ್ದೀರಿ, ಈ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದೀರಿ. ಆದ್ದರಿಂದ ತಮಗೂ ಕೂಡ ಈ ವೇದಿಕೆಯ ಪರವಾಗಿ ಹಾಗೂ ಸಮಸ್ತ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಹಾಗೂ ಸುಸ್ವಾಗತ.
ಆನಂದ್ ಚೌಗ್ಲೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಬುದ್ರುಕ್ದಿಂದ ಬಸವರಾಜ್ ತಾರ್ದಾಳೆ.